ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ Mamta Food Courtಗೆ ಸ್ವಾಗತ. ನಾನಿವತ್ತು ಬೆಣ್ಣೆ ಮುರಕು ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಹಿಟ್ಟು ಕಲಸೋಕ್ಕೆ ಒಂದು ತಟ್ಟೆ ತೊಗೊಂಡಿದ್ದೀನಿ, ಮತ್ತು ಜರಡಿ ಇಟ್ಕೊಂಡಿದ್ದೀನಿ ಅದ್ರ ಮೇಲೆ. ಈಗ ನಾನು 2 ಪಾವಷ್ಟು ಅಕ್ಕಿ ಹಿಟ್ಟು ತಗೊಳ್ತೀನಿ. ಅಕ್ಕಿ ಹಿಟ್ಟು ಯಾವಾಗಲೂ ಈ ಥರ ತಳ ಮಾಡಿ ತಗೊಳ್ಬೇಕು ನಾವು ಅಕ್ಕಿ ಹಿಟ್ಟು. ನಾನು ಇದು 2ನೇ ಪಾವು ಹಾಕ್ಕೊಳ್ತಾ ಇದ್ದೀನಿ. 2 ಪಾವಷ್ಟು ತಗೊಂಡಿದ್ದೀನಿ ಅಕ್ಕಿ ಹಿಟ್ಟು. ಈಗ ಇದು ಜರಡಿ ಇಟ್ಕೊಳ್ಳೋಣ. 2 ಪಾವಷ್ಟು ಅಕ್ಕಿ ಹಿಟ್ಟನ್ನು ಜರಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು 2 ಪಾವು ಮಾಡ್ತಾಯಿದ್ದೀನಿ. 4 ಪಾವು ತಗೊಂಡ್ರೆ ನೀವು ಅರ್ಧ ಹುರ್ಗಡ್ಲೆ ತಗೋಬೋದು, ಅರ್ಧ ಉದ್ದಿನಬೇಳೆ ತಗೊಳ್ಬೋದು. ನಾನು ಇವಾಗ 2 ಪಾವು ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ನಾನು 1/4 ಪಾವಷ್ಟು ಉದ್ದಿನಬೇಳೆ ಹಾಕ್ಕೊಳ್ತೀನಿ. ನೋಡಿ, 1/4 ಪಾವು ಉದ್ದಿನಬೇಳೆ ತಗೊಂಡಿದ್ದೀನಿ. ಇದು ಹುರ್ಕೋಬೇಕು. ಇಲ್ಲಿ ನೋಡಿ, 1/4 ಪಾವಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ. ಇವಾಗ ಇದು ಹುರ್ಕೊಳ್ಳೋಣ. ಈಗ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಉದ್ದಿನಬೇಳೆ ಸ್ವಲ್ಪ ಕೆಂಪು ಹುರ್ಕೋಬೇಕು. ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕೆಂಪು ಹುರ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಡೋಣ, ಫುಲ್ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರ್ಕೊಳ್ಳೋಣ. ಹಾಗೆ ಹುರ್ಗಡ್ಲೆ ಕೂಡ ಹಾಕ್ಕೊಳ್ಳೋಣ, 1/4 ಪಾವಷ್ಟು. ಕಡಲೆಪಪ್ಪು ಇದು 1/4 ಪಾವಷ್ಟು ಹುರ್ಗಡ್ಲೆ ತಗೊಂಡಿದ್ದೀನಿ. ಇದು ಹುರ್ಕೋಬೇಕಾಗತ್ತೆ. ಹುರ್ಕೋಬೇಕು ಅಂದರೆ ಸ್ವಲ್ಪ ಬೆಚ್ಚಗಾದರೆ ಸಾಕಿದು. ಉದ್ದಿನಬೇಳೆ ಹುರ್ಕೊಳ್ಳೋಣ. ಆಲ್ರೆಡಿ ಕೆಂಪಾಗ್ತಾಯಿದೆ, ಗಮ್ಮಂತ ವಾಸನೆ ಬರ್ತಾಯಿದೆ. ಉದ್ದಿನಬೇಳೆ ಹುರಿತಾ ಇದೆ. ಇದು ಉದ್ದಿನಬೇಳೆ ಹುರ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡಿಕೊಂಡು ಜರಡಿ ಹಿಡಿಬೇಕು. ಈಗ ಉದ್ದಿನಬೇಳೆ ಕೆಂಪು ಹುರ್ಕೊಂಡಿದ್ದೀನಿ. ಇದೊಂದು ಪ್ಲೇಟಿಗೆ ತಗೋತೀನಿ. ಈಗ ಹುರ್ಗಡ್ಲೆ ಕೂಡ ಹುರ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗಾದರೆ ಸಾಕು ಇದು. ಈಗ ಇದೆರಡು ಕೂಡ ಫೈನ್ ಪೌಡ್ರ್ ಮಾಡಬೇಕು ನಾವು. ಈಗ ಹುರ್ಗಡ್ಲೆ ಬಿಸಿ ಆಗಿಬಿಟ್ಟಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದೇ ಬಿಸಿಗೆ ಬಿಡ್ತೀನಿ. ಇನ್ನು ಅದು ಬಿಸಿ ಆಗಿಬಿಡುತ್ತೆ ಅಲ್ಲ.
ಈಗ ಎರಡು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ತಣ್ಣಗಾದ್ಮೇಲೆ ಎರಡು ಕೂಡ ಪೌಡ್ರ್ ಮಾಡ್ಕೋಬೇಕು ನಾವು. ಈಗ ನಾನು ಉದ್ದಿನಬೇಳೆ ಫೈನ್ ಪೌಡ್ರ್ ಮಾಡ್ಕೊಂಡ್ಬಂದಿದ್ದೀನಿ, ಇದು ಹಾಕ್ಕೊಳ್ತೀನಿ. ಎಲ್ಲ ಜರಡಿ ಇಟ್ಕೋಬೇಕು. ಈಗ ಕಡಲೆಪಪ್ಪು ಕೂಡ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಕಡಲೆಪಪ್ಪು ಕೂಡ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ, ಇದು ಹಾಕ್ಕೊಳ್ತೀನಿ. ಎರಡು ಹಾಕ್ಕೊಂಡು ಜರಡಿ ಇಟ್ಕೊಳ್ತೀನಿ. ಜರಡಿ ಇಟ್ಕೊಂಡಿದ್ದೀನಿ ಈಗ ಇದು. ಈಗ ಇದಕ್ಕೆ ನಾವು ಬೇಕಾದರೆ ಇದಕ್ಕೆ ಖಾರದ ಪುಡಿ ಹಾಕ್ಕೊಳ್ಬೋದು, ಬೇಡ ಅಂದ್ರೂ ಸ್ಕಿಪ್ ಮಾಡ್ಕೊಳ್ಬೋದು. ನಾನು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಟರ್ ಹಾಕೋಬೇಕು ಇದಕ್ಕೆ. 4 ಪಾವ್ಗೆ 100 ಗ್ರಾಮ್ ಬಟರ್ ಹಿಡಿಯುತ್ತೆ. ಇದು ನಾನು 2 ಪಾವ್ ತಗೊಂಡಿದ್ದೀನಿ, ಅದಕ್ಕೆ 50 ಗ್ರಾಮಷ್ಟು ಬಟರ್ ಹಾಕ್ಕೊಳ್ತೀನಿ. ಫಸ್ಟು ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ಉಪ್ಪು ಸರಿಯಾಗಿದೆಯಾ ನೋಡ್ಕೊಳ್ಳಿ. ಖಾರ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನಾನೆಲ್ಲ ಕಲಸಿದ್ದೀನಿ. ಈಗ ನನಗೆ ಸರಿಯಾಗಿದೆ. ಇದಕ್ಕೆ ನಾನು ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಬಟರ್ ನಾನೇನು ಕಾಯಿಸಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದೆ ಬಟರು, ಅದಕ್ಕೆ ಸ್ವಲ್ಪ ಬಿಸಿ ಮಾಡಿಕೊಂಡೆ ಅಷ್ಟೇ. ಅಂಗಡಿ ಅಂತಂದರೆ ಹಾಗೆ ಹಾಕ್ಬೋದು. ನಾನು 50 ಗ್ರಾಮಷ್ಟು ಬಟರ್ ಹಾಕ್ಕೊಳ್ತೀನಿ. ಬಟರ್ ಹಾಕಿ ಚೆನ್ನಾಗಿ ಉಜ್ಜಬೇಕು. ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು, ಅಲ್ಲಿವರೆಗೂ ನಾವು ಇದು ಉಜ್ಕೊಳ್ಳೋಣ. ಹಸಿ ಚೆನ್ನಾಗಿ ಉಜ್ಕೊಂಡಿದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಉಜ್ಕೊಳ್ಳಿ. ಈ ಥರ ಉಜ್ಜಿದ್ರೆ ಚೆನ್ನಾಗಿರೋದು. ಎಲ್ಲ ಹಸಿಟ್ಟಿಗೂ ಆ ಬೆಣ್ಣೆ ಮೆತ್ಕೋಬೇಕು. ಉಂಡೆ ಕಟ್ಟಿದ್ರೆ ಈ ಥರ ನಿಲ್ಲಬೇಕು ನೋಡಿ. ಈ ಥರ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನದು ಕಲಿಸ್ಕೊಳ್ಳೋಣ. ಒಂದೇ ಸತಿ ಜಾಸ್ತಿ ನೀರು ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪನೇ ಚುಮುರ್ಸ್ಕೊಂಡು ಚುಮುರ್ಸ್ಕೊಂಡು ನೋಡಿ, ಹಿಟ್ಟು ಕಲಿಸ್ಕೊಂಡಿದ್ದೀನಿ. ನನಗೆ ಈ ಗ್ಲಾಸಲ್ಲಿ 1.75 ಗ್ಲಾಸಷ್ಟು ನೀರಾಯಿತು. ನೋಡಿಕೊಂಡು ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕಷ್ಟೇ. ನೋಡಿ, ಈ ಥರ ಕಲಿಸ್ಕೊಂಡ್ರೆ ಸಾಕು. ಈಗ ನಾನು ಇದನ್ನು ಪಕ್ಕಕ್ಕೆ ಇಟ್ಬಿಡ್ತೀನಿ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಪಕ್ಕಕ್ಕೆ ಇಟ್ಕೊಳ್ಳೋಣ, ಇಲ್ಲಾಂದರೆ ಹಿಟ್ಟು ಆರೋಗ್ಬಿಡುತ್ತೆ. ಈಗ ನಾನು ಚಕ್ಲಿ ಇವತ್ತು ಒರಳು ತಗೊಂಡಿದ್ದೀನಿ. ಇದು ದೊಡ್ಡದು ತಗೊಳ್ತೀನಿ, ಈ ಥರ ಇರೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಎಣ್ಣೆ ಕೈಗೆ ಹಚ್ಕೊಂಡು ಒಳಗಡೆ ಎಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಬಿಡೋಣ. ಇದಕ್ಕೂ ಮತ್ತು ಇದಕ್ಕೆಲ್ಲ. ಹಿಟ್ಟಿದೆಯಲ್ಲ, ಹಿಟ್ಟು ಸ್ವಲ್ಪ ಈ ಥರ ರೌಂಡ್ ಮಾಡಿಕೊಂಡು ಇದಕ್ಕೆ ತುಂಬಿಸ್ಕೊಳ್ಳೋಣ. ಈ ಥರ ಎಷ್ಟು ತುಂಬುತ್ತೋ ಅಷ್ಟು ತುಂಬಿಸ್ಕೊಳ್ಳೋಣ. ತಿರ್ಗಾ ಒಂದು ಇದಕ್ಕೆ ಪ್ಲೇಟ್ ಮುಚ್ಚಿಟ್ಕೊಳ್ಳಿ, ಯಾಕಂದರೆ ಹಿಟ್ಟು ಆರೋಗ್ಬಿಡುತ್ತೆ ಅಂತ. ಮತ್ತು ಇದು ಡೈರೆಕ್ಟಾಗಿ ಎಣ್ಣೆಯಲ್ಲೇ ಬಿಡೋದಿದು. ಹಿಟ್ಟು ಸ್ವಲ್ಪ ಮೆತ್ತಗೆ ಕಲ್ಸ್ಕೋಬೇಕು, ಇಲ್ಲಾಂದರೆ ಕೈ ನೋವು ಬಂದ್ಬಿಡುತ್ತೆ. ನೋಡೋಣ ಎಣ್ಣೆ ಕಾದಿದೆಯಾ ಅಂತ. ಎಣ್ಣೆ ಕಾದಿಲ್ಲ, ಇನ್ನು ಸ್ವಲ್ಪ ಹಿಟ್ಟಾಗಿ ಇನ್ನೊಂದು ಸತಿ ನೋಡೋಣ. ಎಣ್ಣೆ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಬೆಂದಿರೋದಿಲ್ಲ. ಇವಾಗ ನಾವು ಕಟ್ ಮಾಡ್ಕೊಳ್ಳಿ, ಇಲ್ಲ ರೌಂಡಾಗಿ ಮಾಡೋನು ನೀವು ಇದು ಮಾಡ್ಕೊಳ್ಬೋದು, ಕಟ್ ಮಾಡ್ಕೊಳ್ಬೋದು. ಇದು ಬೆಣ್ಣೆ ಮುರುಕು. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ಫ್ರೈ ಮಾಡ್ಕೊಳ್ತೀನಿ. ಹಾಕಿದ ತಕ್ಷಣ ತಿರುಗ್ಸಕ್ಕೆ ಹೋಗ್ಬೇಡಿ. ಹಾಕಿದ ತಕ್ಷಣ ತಿರುಗ್ಸಕ್ಕೆ ಹೋಗ್ಬಾರ್ದು, ಯಾಕಂದರೆ ಅದು ಮೆತ್ತಗಿರುತ್ತಲ್ವ, ಒಡೆದೋಗ್ಬಿಡುತ್ತೆ. ನಾನು ಚಿಕ್ಕದೊಂದು ಫೋರ್ಕ್ ತಗೊಂಡು ಈ ಥರ ಮಾಡ್ಕೊಳ್ತೀನಿ.
ಫ್ಲೇಮಲ್ಲಿಟ್ಟರೆ ಏನಾಗುತ್ತೆ ಅಂದರೆ ಮೇಲೆ ಎಲ್ಲ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಮಾಡಿದ್ರೆ ಏನು ಪ್ರಯೋಜನ ಇರಲ್ಲ, ಹಸಿಟ್ಟು ಹಸಿಟ್ಟು ಥರ ಇರುತ್ತೆ. ಈಗ ನೋಡಿ ಚೆನ್ನಾಗಿ ಕಲರ್ ಬಂದಿದೆ, ತೆಗಿತಾ ಇದ್ದೀನಿ ಇದು. ತಿರ್ಗಾ ನಾನು ಹಾಗೆ ಬಿಡ್ತೀನಿ. ಬೇಕಾದರೆ ಈ ಥರ ನೀವು ರೌಂಡಾಗಿ ಮಾಡಿಕೊಂಡು ಕೂಡ ಕಟ್ ಮಾಡ್ಕೊಳ್ಬೋದು. ಸ್ವಲ್ಪ ಆ ಕಡೆ ಈ ಕಡೆ ಹಾಕಿದ ತಕ್ಷಣ ನಾವು ಕೈ ಹಾಕ್ಲೇಬಾರ್ದು ಇದಕ್ಕೆ, ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸ್ಬೇಕು. ನೋಡಿ, ನಾನು ಆವಾಗಲೇ ರೌಂಡ್ ಹಾಕಿದ್ನಲ್ಲ, ಚಕ್ಲಿ ಥರ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಾವು ಕಟ್ ಮಾಡ್ಕೊಳ್ಬೋದು ಅಲ್ಲೇ. ಇದಾಗಿದೆ, ತೆಗಿತಾ ಇದ್ದೀನಿ. ಹಾಗೆ ನಾನು ಎಲ್ಲ ಕೂಡ ಮಾಡ್ಕೊಂಡು ಬರ್ತೀನಿ. ಅಂದರೆ ಅರ್ಜೆಂಟಲ್ಲೆಲ್ಲ ಮಾಡೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದಕ್ಕೆಲ್ಲನೂ. ಕಲರು ಚೆನ್ನಾಗಿ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕು. ನಾನೇನು ಮಾಡ್ತೀನಿ ಅಂದರೆ ಈ ಥರ ಚಕ್ಲಿ ಥರ ತಿರುಗಿಸ್ಬಿಡ್ತೀನಿ. ಈ ಥರ ಈಸಿ ಅದು. ಈ ಥರ ತಿರುಗಿಸ್ಬಿಡ್ತೀನಿ. ತಿರುಗಿಸ್ಬಿಟ್ಟು ಹಾಗೆ ಬಿಡ್ತೀನಿ ನಾನು ಒಂದೆರಡು ನಿಮಿಷ. ಈ ಥರ ಚಕ್ಲಿ ಬಂದಿದೆಯಲ್ವಾ, ಈ ಥರ ತಿರುಗಿಸ್ಕೊಂಡು ಮಧ್ಯದಲ್ಲಿ ಈ ಥರ ಕಟ್ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡಿಕೊಂಡ್ರೆ ಅದಾಗ್ಬಿಡುತ್ತೆ. ಅದು ಮುರುಕು ಬಂದ್ಬಿಡುತ್ತೆ. ಕಟ್ ಮಾಡಿಬಿಟ್ಟೆ. ಈಗ ನಾನು ಅದೇ ಥರ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಬೆಣ್ಣೆ ಮುರುಕು ಎಷ್ಟೊಂದಾಗಿದೆ. ನಾನು ಮಾಡ್ತಾಯಿದ್ರೆ ನಮ್ಮ ಲವಿತೇನೆ ಸ್ವಲ್ಪ ತಿಂದ ಎಷ್ಟೊಂದಾಗಿದೆ ನೋಡಿ. 2 ಪಾವು ಅಕ್ಕಿ, ಕಾಲು ಪಾವು ಕಡಲೆ ಮತ್ತು ಕಾಲು ಪಾವು ಉದ್ದಿನಬೇಳೆ. ನಿಮ್ಗೇನಾದರೂ ಖಾರದ ಪುಡಿ ಬೇಡ ಅಂದರೆ ಅದು ಬೆಳಗ್ಗೆನೇ ಬರುತ್ತೆ. ನಾನು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಲ್ಲ ಅದಕ್ಕೆ ಎಷ್ಟೊಂದಾಗಿದೆ ನೋಡಿ.
ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಚೆನ್ನಾಗಿದೆ. ನಿಮಗೆ ಈ ಬೆಣ್ಣೆ ಮುರುಕು ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.